ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Nishi Pravi Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಮನೆಯಲ್ಲೇ ಕುತ್ಕೊಂಡು, ಇವಾಗ ಮದುವೆ ಆಗಿರೋರು, ಸ್ಟೂಡೆಂಟ್ಸ್ ಇರೋರು, ನೆಕ್ಸ್ಟು ನಮಗೆ ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಅರ್ನಿಂಗ್ಸ್ ಮಾಡಬೇಕು. ಅರ್ನಿಂಗ್ ಅನ್ನೋದು ಮೇನ್ ಅಲ್ವಾ? ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಪ್ರತಿಯೊಬ್ಬರು, ನಾನು ನನಗೂ ಕೂಡ ಅನಿಸುತ್ತೆ, ಏನಪ್ಪ ಒಂಚೂರಾದರೂ ಅರ್ನಿಂಗ್ಸ್ ಮಾಡಬೇಕು ಅಂತ ಅಲ್ಲ. ಸೊ ಅದನ್ನು ನಾವು ಯಾವ ರೀತಿ ಅರ್ನಿಂಗ್ಸ್ ಮಾಡೋದು ಅಂತ ಒಂದಿಷ್ಟು ಐಡಿಯಾಸ್ನ ಹೇಳ್ತಾ ಇದ್ದೀನಿ, ಆಯಿತಾ? ಫಸ್ಟ್ ನಮಗೇನು ಬರುತ್ತೆ ಅಂತ ನಾವು ತಿಳ್ಕೊಬೋದು. ಇವಾಗ ಫಸ್ಟ್ ಐಡಿಯಾ ಬಂದು ಆಲ್ಮೋಸ್ಟ್ ಆಲ್ ಎಲ್ಲರೂ ಹೇಳಿರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ, ಟೇಲ್ರಿಂಗ್. ಟೇಲ್ರಿಂಗ್ ಮಾಡ್ಬೋದು, ಅದರಲ್ಲೇ ಎಕ್ಸ್ಪರ್ಟ್ ಆಗಿ. ಸೊ ಇವಾಗ ಹೊರಗಡೆ ಹೋಗಿ ಕಲಿಯೋಕ್ಕಾಗಲ್ಲ ಅನ್ನೋರು ಯೂಟ್ಯೂಬಲ್ಲಿ ನೋಡಿ, ಕಟಿಂಗ್ಸ್ ನೋಡ್ಕೊಳ್ಳಿ. ಬೇಕಾದಷ್ಟು ಚಾನಲ್ ಇದೆ ಅಲ್ವಾ ಟೇಲ್ರಿಂಗ್ ಬಗ್ಗೆ ಹೇಳ್ಕೊಡೋಕ್ಕೆ. ಪ್ರತಿಯೊಂದು ಇನ್ ಡೀಟೇಲಾಗಿ ಎಲ್ಲ ಹೇಳ್ತಾರೆ. ಸೊ ಫೋನ್ ಖಾಲಿ ಟೈಮಲ್ಲಿ ನೋಡೋದನ್ನು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಇವಾಗ ಟೇಲ್ರಿಂಗ್ ಬಗ್ಗೆ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಡ್ತಾರೆ, ಅದನ್ನು ಕಲ್ತ್ಕೊಂಡು ಅದನ್ನು ಅರ್ನಿಂಗ್ಸ್ ಮಾಡ್ಬೋದು. ಆಮೇಲೆ ಆ್ಯರಿ ವರ್ಕ್ ಮಾಡೋದು, ಮಷಿನ್ ವರ್ಕ್ ಪ್ರತಿಯೊಂದು ಯೂಟ್ಯೂಬಲ್ಲಿ ಬರುತ್ತೆ ಅಲ್ಲ. ಸೊ ಅದನ್ನು ನೋಡ್ಕೊಂಡು ಕಲ್ತ್ಕೊಂಡು ಮಾಡು ಮಾಡಿ. ಆಮೇಲೆ ಹೆಣಿಗೆ ಹೆಣೆಯೋದಿರ್ಬೋದು. ಸೊ ಅದರಿಂದ ಒಂಚೂರಾದರೂ ಯೂಸ್ ಆಗುತ್ತೆ ಅಲ್ವಾ? ಹೆಣಿಗೆ ಇರ್ಬೋದು, ಟೈಲ್ರಿಂಗ್ ಇರ್ಬೋದು, ಆ್ಯರಿ ವರ್ಕ್. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಇವಾಗ ನಿಮ್ಗೆ ಚೆನ್ನಾಗಿ ನೀವು ಅಡುಗೆ ಮಾಡ್ತೀರಾ ಅಂದರೆ ರೆಸಿಪಿ ಚಾನಲ್ನ ಓಪನ್ ಮಾಡಿ, ಯೂಟ್ಯೂಬ್ ಚಾನಲ್. ನಿಮಗೆ ಫೇಸ್ ತೋರಿಸ್ದೆ ನೀವು ವೀಡಿಯೋಸ್ ಮಾಡ್ಬೋದು ಅಲ್ವಾ? ರೆಸಿಪೀಸ್ ಆದರೆ ನಮಗೆ ಫೇಸ್ ತೋರ್ಸೋಕ್ಕಾಗಲ್ಲ, ನಾವು ಫೇಸ್ ತೋರಿಸಿ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅನ್ನೋರು ರೆಸಿಪೀಸ್ ಚಾನಲ್ನ ಯೂಸ್ ಮಾಡಿ. ಇಲ್ಲಪ್ಪ ಅಂದರೆ ಮೋಟಿವೇಶ್ನಲ್ ವೀಡಿಯೋಸಿಂದಾದರೂ ಮಾಡಿ. ನೆಕ್ಸ್ಟು ಮತ್ತು ಯಾವುದರಿಂದ ಅರ್ನಿಂಗ್ಸ್ ಮಾಡ್ಬೋದು? ಇವಾಗ ಸೋಷಿಯಲ್ ಮೀಡ್ಯಾದಿಂದ ಬೇಕಾದಷ್ಟು ನಾವು ಅರ್ನಿಂಗ್ಸ್ ಮಾಡಬಹುದು. ಇವಾಗ ನೀವೇನಾದರೂ ಮನೆಯಲ್ಲೇ ಕೂತ್ಕೊಂಡು ಇವಾಗ ಸ್ಮಾ ನಿಮ್ಮದೇನೋ ಒಂದು ಸಣ್ಣ ಬಿಸ್ನೆಸ್ ಇದೆ, ಬಟ್ ಅದು ಇಂಪ್ರೂವ್ ಆಗ್ತಿಲ್ಲ ಅಂದರೆ ಅದು ನಿಮ್ಮ ಸೋಷಿಯಲ್ ಮೀಡ್ಯಾದಿಂದ ಕೂಡ ಅದನ್ನ ಇಂಪ್ರೂವ್ ಮಾಡ್ಕೊಂಡು ಬಿಸ್ನೆಸ್ನ ಇಂಪ್ರೂವ್ ಮಾಡಬಹುದು. ನೆಕ್ಸ್ಟು ಇವಾಗ ಮೇಕಪ್ ಮೇಕಪ್ ಆರ್ಟಿಸ್ಟ್. ಇವಾಗ ನಾವು ಮೇಕಪ್ ಕಲಿತು ಪಾರ್ಲರ್ ಓಪನ್ ಮಾಡ್ಬೋದು. ಸೊ ಪಾರ್ಲರ್ ಒಂದು ಆಪ್ಷನ್ ಇದೆ. ಐಬ್ರೋಸ್, ಹೇರ್ ಕಟ್ಟಿಂಗ್ ಮಾಡಿದರೆ ಸಾಕು. ಹಳ್ಳಿಗಳಲ್ಲಂತೂ ಅಷ್ಟು ಇಷ್ಟು ಮಾಡಿದರೆ ಸಾಕು.
ಪಾರ್ಲರ್ ಓಪನ್ ಮಾಡ್ಬೋದು. ನೆಕ್ಸ್ಟು ಮತ್ತೇನು ಮಾಡ್ಬೋದು ಅಂದರೆ ಸ್ಮಾಲ್ ಚಿಕ್ಕದಾಗಿ ಬಟ್ಟೆ ಬಟ್ಟೆಗಳನ್ನು ಹೋಲ್ಸೇಲಾಗಿ ತೊಗೊಂಡು ಮಾರ್ಬೋದು. ಆಮೇಲೆ ಬಳೆಗಳು, ಸ್ಟೇಷ್ನರಿ ಹಾಕ್ಬೋದು. ಮನೆಯಲ್ಲೇ ಸ್ಟೇಷ್ನರಿನ ಮಾಡ್ಬೋದು. ಯಾವ ರೀತಿ ಅಂದರೆ ಇವಾಗ ಹೋಲ್ಸೇಲಲ್ಲಿ ಹೋಲ್ಸೇಲಲ್ಲಿ ಬೇಕಾದಷ್ಟು ನಾವು ಏನೇ ಮಾಡ್ತೀವಿ ಅಂದರೂ ನಾವು ಒಂದು ನಾಲ್ಕೈದು ಹತ್ರ ಕೇಳಬೇಕು. ರೇಟ್ಗಳನ್ನು ಕೇಳಿ ನಮಗೆ ಯಾವ್ದು ಸೂಟೇಬಲ್ ಆಗುತ್ತೋ ಅಲ್ಲಿ ಐಟಮ್ಸ್ನ ತಗೊಂಡು ನಾವು ಸೇಲ್ ಮಾಡ್ಬೋದು ಅಲ್ವಾ? ನೆಕ್ಸ್ಟು ಮತ್ತು ಯಾವ ರೀತಿ ಐಡಿಯಾಸ್ ಅಂದರೆ, ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಾಯಿತಾ, ನೆಕ್ಸ್ಟು ಟೈಲ್ರಿಂಗ್ ಆಯಿತಾ, ಪಾರ್ಲರ್ ಆಯಿತಾ, ಮತ್ತು ನೆಕ್ಸ್ಟು ಇವಾಗ ಸಣ್ಣದಾಗಿ ಬಟ್ಟೆ ಅಂಗಡಿ ಅಂದರೆ ಬಟ್ಟೆ ಅಂಗಡಿನ ಓಪನ್ ಮಾಡೋದಲ್ಲ, ಮನೆಯಲ್ಲೇ ಸಣ್ಣ ಸಣ್ಣ ಮಕ್ಳ ಬಟ್ಟೆ, ಸೀರೆ ಸೀರೆ ವ್ಯಾಪಾರನೂ ಮಾಡಬಹುದು ಅಲ್ವಾ? ಇವಾಗ ಸಿಟಿ ಕಡೆ ಆದರೆ ಹಪ್ ಹಪ್ಪಳ ಮಾಡಿ ಸೇಲ್ ಮಾಡೋದು, ನೆಕ್ಸ್ಟು ರೊಟ್ಟಿ ಮಾಡಿ ಸೇಲ್ ಮಾಡ್ಬೋದು. ಈ ರೀತಿ ನಾವು ಕೂಡ ಅರ್ನಿಂಗ್ಸ್ನ ಮಾಡಬಹುದು. ಇವಾಗ ನಾವು ಓದಿರೋರು ವರ್ಕ್ ಫ್ರಮ್ ಹೋಮೇ ಮಾಡಬೇಕು ಅಂದರೆ ಒಂದಿಷ್ಟು ಕೋರ್ಸ್ಗಳಿರುತ್ತೆ. ಆ ಕೋರ್ಸ್ಗಳನ್ನ ಮಾಡಿಕೊಂಡು ಕೂಡ ನಾವು ಮನೆಯಲ್ಲೇ ಅರ್ನಿಂಗ್ಸ್ ಮಾಡ್ಬೋದು. Thank you. Next ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching. ಯಾರೆಲ್ಲ ನನ್ನ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಬೆಟರಾಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಇದೇನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ. ಇನ್ನೂ ಇನ್ಫಾರ್ಮೇಟಿವ್ ಆಗಿ ಇನ್ನೂ ಇನ್ಫಾರ್ಮೇಟಿವ್ ಆಗಿ ವೀಡಿಯೋಸ್ನ ತೊಗೊಂಡು ಬರ್ತೀನಿ. Thank you, thank you for watching, bye.